ಬೇಸಿಗೆಯಲ್ಲಿ ಯಾವ ಕಾರಣಕ್ಕೂ ಕುಡಿಯುವ ನೀರಿನ ಹಾಗೂ ದನಕರುಗಳಿಗೆ ಮೇವಿನ ಸಮಸ್ಯೆಯಾಗದಂತೆ ಆಯಾ ಪಂಚಾಯಿತಿಯವರು ನೋಡಿಕೊಳ್ಳಬೇಕು ಶಾಸಕ ಭೀಮಣ್ಣ ಟಿ ನಾಯ್ಕ್. ಬೇಸಿಗೆಯಲ್ಲಿ ಯಾವ ಕಾರಣಕ್ಕೂ ಕುಡಿಯುವ ನೀರಿನ ಹಾಗೂ ದನಕರುಗಳಿಗೆ ಮೇವಿನ ಸಮಸ್ಯೆಯಾಗದಂತೆ ಆಯಾ ಪಂಚಾಯಿತಿಯವರು ನೋಡಿಕೊಳ್ಳಬೇಕು. ನಗರದಲ್ಲಿ ನಗರಸಭೆಯವರು ನೋಡಿಕೊಳ್ಳಬೇಕು. ಎಲ್ಲಿ ನೀರಿನ ಸಮಸ್ಯೆಯಾಗಿದೆಯೋ ಅಲ್ಲೆಲ್ಲ ಮೊದಲೇ ನೀರಿನ ಮೂಲವನ್ನು ಹುಡುಕಿ ನೀರಿನ ವ್ಯವಸ್ಥೆ ಮಾಡಬೇಕು. ಜೆಜೆಎಂ ಉಪಯೋಗಕ್ಕೆ ಇದೊಂದು ಉತ್ತಮ ಅವಕಾಶವಾಗಿದ್ದು ಅದರ ಉಸ್ತುವಾರಿಗಳು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ತಾಲೂಕಾ ಆಡಳಿತ ಕಚೇರಿಯಲ್ಲಿ ನಡೆದ ಕುಡಿಯುವ ನೀರು ಮತ್ತು ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಕುರಿತು ನಡೆಸಲಾದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ತಹಶೀಲ್ದಾರ್ ಶ್ರೀಧರ್ ಮುದಲ್ಮನಿ, ಪೌರಾಯುಕ್ತರಾದ ಕಾಂತರಾಜ್ ಇತರರು ಉಪಸ್ಥಿತರಿದ್ದರು.
ಏನಾದರೂ ಅವಶ್ಯಕತೆ ಇದ್ದರೆ ಅದು ತಿಳಿಸಿ ಅನ್ನೋ ಮಾತು ಕೂಡ ನಾನು ಹೇಳಿದ್ದೆ. ನಾನು ಆ ರೀತಿಯಲ್ಲಿ ತೊಂದರೆ ಇದೆಯೋ ಏನೋ ಅನ್ನೋದು ಸ್ವಲ್ಪ ವಿವರವಾಗಿ ಹೇಳಿದರೆ ಒಳ್ಳೆಯದು. ಇನ್ನೊಂದು, ನಮ್ಮ ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಈ ದನಕರುಗಳಿಗೆ ಮೇವಿನ ತೊಂದರೆ ಆಗಲಾರದು. ಆದರೂ ಕೂಡ ಅದನ್ನು ಕೂಡ ಲಭ್ಯತೆ ಎಲ್ಲಿದೆಯೋ, ಅದನ್ನು ತೊಂದರೆ ಆಗದ ರೀತಿಯಲ್ಲಿ ಎಲ್ಲಿ ಲಭ್ಯತೆ ಇದೆಯೋ ಅದನ್ನು ಮಾಹಿತಿಯ ತಿಳ್ಕೊಂಡು ಅದನ್ನು ಎಲ್ಲಿ ಪೂರೈಸಬೇಕು ಆ ರೀತಿ ಮಾಡುವಂಥದ್ದು ಒಂದು. ಇನ್ನೊಂದು, ಇದ್ರ ಜೊತೆಯಲ್ಲಿ ನಾನು ಬರುವ ತಹಸೀಲ್ದಾರ್ ಕೂಡ ನಾವು ಮಾತನಾಡಿದ್ವಿ. ನಾವು ಮೊದಲೇ ಫಾರ್ಮ್ ನಂಬರ್ 3 ನಗರ ವ್ಯಾಪ್ತಿಯಲ್ಲಿ ಬಹಳ ತೊಂದರೆ ಇತ್ತು ಅನ್ನುವಂಥದ್ದನ್ನ ತಮಗೆ ಗೊತ್ತು. ಅದು ಹಿಂದೆ ಇದನ್ನ ವಿಧಾನಸಭೆಲ್ಲ ಪ್ರಸ್ತಾಪ ಮಾಡಿ ಎಲ್ಲ ಮಾಡಿ ಗೌರ್ಮೆಂಟ್ ಇವತ್ತು ಒಂದು ಜಿಯೋ ಮಾಡಿ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಈಗ ನಗರದಲ್ಲಿ 31 ವಾರ್ಡ್ಗಳು ಕೂಡ ಅದನ್ನ ಫಾರ್ಮ್ ನಂಬರ್ 3 ಈ ಖಾತಾ ಬಿ ಖಾತಾ ಅನ್ನುವಂಥದ್ದು ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅದಕ್ಕೇನು ಸಣ್ಣ ಶುಲ್ಕವನ್ನು ಪಾವತಿ ಮಾಡಿ ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಅದೇ ರೀತಿ ಇವತ್ತು ಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯನ್ನು ಕೂಡ ಮಾಡಿಕೊಟ್ಟು ಸರ್ಕಾರ ಕೂಡ ಆದೇಶ ಮಾಡಿದೆ. ಈ ಮೂರು ವಿಚಾರದ ಬಗ್ಗೆ ತಾವು ಒಂದು ಅನಿಸಿಕೆಯನ್ನ ಸಂಬಂಧಪಟ್ಟ ಅಧಿಕಾರಿಗಳು, ನಂತರ ಪಂಚಾಯತ್ನ ಅಧ್ಯಕ್ಷರು, ಆಮೇಲೆ PDO ತಾವು ಗಮನಕ್ಕೆ ತಂದ್ರೆ, ಆದ್ರೆ ಏನಾದರೂ ನ್ಯೂನತೆ ಇದ್ರೆ ಈ ಖಾತಾ ಬಿ ಖಾತಾದಲ್ಲಿ ಅದನ್ನ ತಹಸೀಲ್ದಾರರು ಮತ್ತು ಇವರ ತಮಗೆ ಸೂಕ್ತ ಮಾರ್ಗದರ್ಶನ ಕೊಡುವಂತಹದ್ದು. ಎಲ್ಲವೂ ಕೂಡ ತೊಂದರೆ ಆಗೋ ರೀತಿಯಲ್ಲಿ ಹಿಂದೆ ಹೇಗೆ ನಿಭಾಯಿಸಿದ್ರು ಅದೇ ರೀತಿ ಮುಂದೆ ಕೂಡ ನಿಭಾಯಿಸಬೇಕಾಗತ್ತೆ. ಅದು ಬರ್ತೀವಿ, ಅದು ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಅದು ರಜೆ ಇದ್ರೂ ಕೂಡ ತಾವು ಬಂದಿದ್ರಿ. ಅದಕ್ಕೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಸ್ವಾಗತವನ್ನು ನಮಗೆ ಇವತ್ತು ಅಭಿನಂದನೆ ಕೂಡ ಐದು ಬ್ಯಾಕ್ಟೀರಿಯಾಗಳನ್ನ ಸರಿಯಾದ ರೀತಿಯಲ್ಲಿ ಗುರುತಿಸಿದ್ರಿ. ಅದೇ ರೀತಿ ಈ ಬಿಸಿಲದ ಜಳ ಒಂದ್ ಕಡೆ ನೀರಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಕ್ಕಂಥದ್ದನ್ನ ನಾವಂತೂ ಸರಿ ಮಾಡೋಣ. ಅದಕ್ಕೆ ಒಂದು ರೀತಿ ಹೇಳಿ ಜೆ ಎಷ್ಟು
ಬ್ಯಾಚ್ 1, 2 ಮತ್ತೆ 4 ಅಲ್ಲಿ ಅನುದಾನ ಬಂತು. ಬ್ಯಾಚ್ 3 ಬರಲಿಲ್ಲ ಸರ್. ಟೋಟಲ್ 100 19.
ಮಾರ್ಚ್ 30ರಂದು ಶಿರಸಿಯಲ್ಲಿ SIRSI ಯುಗಾದಿ ಉತ್ಸವ ಸಮಿತಿಯಿಂದ ನಡೆಯುವ 27ನೇ ಸಾರ್ವಜನಿಕ ಯುಗಾದಿ ಉತ್ಸವ ರಮೇಶ್ ದುಬಾಶಿ. ಮಾರ್ಚ್ 30ರಂದು ಶಿರಸಿಯಲ್ಲಿ SIRSI ಯುಗಾದಿ ಉತ್ಸವ ಸಮಿತಿಯಿಂದ ನಡೆಯುವ 27ನೇ ಸಾರ್ವಜನಿಕ ಯುಗಾದಿ ಉತ್ಸವವು ಹಿಂದೆಂದೂ ಕಾಣದ ರೀತಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಸಲು ನಿರ್ಧರಿಸಲಾಗಿದೆ ಎಂದು ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ರಮೇಶ್ ದುಬಾಶಿ ಹಾಗೂ ಗೌರವ ಅಧ್ಯಕ್ಷರಾದ ಶ್ರೀನಿವಾಸ್ ಹೆಬ್ಬಾರ್ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪ್ರತಿಯೊಬ್ಬರ ಮನೆಗೂ ಅಕ್ಷತೆ ಜೊತೆಗೆ ಭಗವಾನ್ ಧ್ವಜ ಕೊಟ್ಟು ಕರೆ ಮಾಡುವುದು, ಪ್ರತಿ ಮನೆಯಿಂದಲೂ ಒಬ್ಬರಾದರೂ ಉತ್ಸವದಲ್ಲಿ ಭಾಗವಹಿಸುವುದು, ಸರಿಯಾದ ಸಮಯಕ್ಕೆ ವಿಕಾಸಾಶ್ರಮದಿಂದ ಶೋಭಾಯಾತ್ರೆ ಹೊರಡುವುದು, 60ಕ್ಕಿಂತ ಹೆಚ್ಚಿನ ಬಂಡಿ ಮಾಡುವುದು, ಪ್ರಥಮ ಮತ್ತು ದ್ವಿತೀಯ ಹಾಗೂ ತೃತೀಯ ಬಹುಮಾನ ಪಡೆದ ಬಂಡಿಗಳಿಗೆ ನಗದು ಬಹುಮಾನ, ಕಡ್ಡಾಯವಾಗಿ ಶುಭ್ರವಾದ ಬಿಳಿ ವಸ್ತ್ರ ಧರಿಸಬೇಕು, ನಾವೆಲ್ಲರೂ ಹಿಂದೂ ನಾವೆಲ್ಲ ಒಂದೇ ಎನ್ನುವ ರೀತಿಯಲ್ಲಿ ಕೇವಲ ಕೇಸರಿ ಧ್ವಜಕ್ಕೆ ಮಾತ್ರ ಮೆರವಣಿಗೆಯಲ್ಲಿ ಅವಕಾಶ, ಪೌರಾಣಿಕ ಮತ್ತು ಭಕ್ತಿ ಪ್ರಧಾನ ಬಂಡಿಗಳಿಗೆ ಮಾತ್ರ ಅವಕಾಶ, ಇನ್ನು ಹಲವು ರೂಪುರೇಷೆಗಳನ್ನು ಯುಗಾದಿ ಉತ್ಸವದ ಯಶಸ್ವಿಯಾಗಿ ತಯಾರಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಉತ್ಸವ ಸಮಿತಿಯ ಉಪಾಧ್ಯಕ್ಷರಾದ ಅಶ್ವಿನ್ ಭೀಮಣ್ಣ ನಾಯ್ಕ್, ಚಂದ್ರು ಎಸಳೆ, ಖಜಾಂಚಿ ದೀಪಕ್ ದೊಡ್ಡು, ಸಹ ಸಂಚಾಲಕ ಸುರೇಶ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ ಮಹಾಂತೇಶ್ ಶಾದಿಮನೆ, ಮಹಿಳಾ ಸಮಿತಿ ಅಧ್ಯಕ್ಷ ರಾಧಿಕಾ ಮತ್ತು ಮತ್ತಿತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರು ಹುಟ್ಟಾಕಿದಂಥವ್ರು ಎಲ್ಲ 26 ವರ್ಷಗಳಿಂದ ಶ್ರಮಿಸಿ ಇವತ್ತು ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ SIRSI ಉತ್ಸವವನ್ನು ನೋಡಿ ಈ ಯುಗಾದಿ ಹಬ್ಬ ಒಂದು ಸಾರ್ವಜನಿಕ ಉತ್ಸವವಾಗಿ ಆಗಲಿಕ್ಕೆ ಬಹಳ ಜನ ಶ್ರಮಿಸಿದ್ದಾರೆ.
ಹಾಂ, ಈಗ ಅದನ್ನ ಒಂದ್ಸಲ ಅಲ್ಲಿ ಹೋದರೆ ಅಲ್ಲಿ ಅವರು ಮಾಡ್ಕೊಡ್ಬೇಕಂತ ಅದು ಗೇರ್ ಹಾಕೋದು ಒಂದು ಬರ್ತದೆ. ಒಂದ್ಸಲ ಕೇಳಿ ಅಲ್ಲಿ ಎಂತ ಆಯ್ತು ಅಣ್ಣ ಅಂತ ಹೇಳ್ತೀರಿ, ಇಲ್ಲ ನಿಮ್ಗೆ ಎಂತ ಆಗ್ಬೇಕೋ ನಾ ಮಾಡಿಸ್ಕೊಡ್ತೀನಿ.
ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಆ ಶ್ರಮಿಸಿದಂತ ಹಿಂದಿನ ಎಲ್ಲ ಅಧ್ಯಕ್ಷರುಗಳು, ಸಮಿತಿ ಕಮಿಟಿ ಸದಸ್ಯರುಗಳು, ಅವರೆಲ್ಲರನ್ನು ನಾನು ಅಭಿನಂದಿಸ್ತಾ, ಈಗಾಗಲೇ ಸಾಕಷ್ಟು ಜನರ ಅಪವಾದ ಇದೆ, ಸ್ಟಾರ್ಟ್ ಮಾಡ್ತೀರಿ, ಬಟ್ ಬಹಳ ಲೇಟ್ ಆಗ್ತದೆ ನೀವು ಮಾಡೋದು, ಜನರಿಗೆ ನೋಡೋರಿಗೆ ಮತ್ತೆ ಬರೋರಿಗೆ ಎಲ್ಲ ತೊಂದರೆ ಆಗ್ತದೆ, ಬೇಗ ಮಾಡ್ತಾರೆ.
ಬಹುತೇಕ ಅದನ್ನು ಒಂದ್ಸಲ ಅವಂಗೆ ಕೇಳ್ಬೇಕು.
ನಾವು ಒಂದು ಸಬ್ ಕಮಿಟಿ ಮೀಟಿಂಗ್ ಮಾಡ್ಕೊಂಡು ನೋಡಿದ್ವಿ ಹೇಗೆ ಮಾಡ್ಬೇಕಾಗ್ತದೆ ಅಂತ. ನಾವು ಪ್ರತಿ ವರ್ಷ ಏನ್ ಮಾಡ್ತೀವಿ, ಸ್ವಾಮಿಗಳನ್ನ ಕರೆದು ಇಲ್ಲಿ ವೇದಿಕೆ ಮಾಡಿ, ವೇದಿಕೆಯಲ್ಲಿ ಭಾಷಣ ಮಾಡಿ, ವಕ್ತಾರರು ಬಂದು ವಕ್ತಾರರು ಭಾಷಣ ಮಾಡಿಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗೋ ತನಕ ನಮಗೆ ಕೆಲಸರಿಗೆ ಲೇಟ್ ಆಗುತ್ತೆ. ಹಾಗಾಗಿ ಅಲ್ಲ, ಬಟ್ ನಾವು ವಿಚಾರ ಮಾಡಿದ್ದೇವೆ. ಇನ್ನು ತಮ್ಮೆಲ್ಲರ ಅಭಿಪ್ರಾಯ ಮೈದಾನದಲ್ಲಿ ಚಾಲನೆಯನ್ನ ಕೊಡ್ತೇವೆ. ಸ್ವಾಮಿಗಳ ಸನ್ನಿಧಿಯಲ್ಲಿ ಸ್ವಾಮಿಗಳು ಬಂದು ಅಲ್ಲಿ ಚಾಲನೆ ಕೊಡ್ತಾರೆ. ಚಾಲನೆ ಕೊಟ್ಟ ನಂತರ ಅಲ್ಲಿಂದ ಅಶ್ವಿನಿ ಸರ್ಕಲ್, ದೇವಿಕೆರೆ, ಬಸ್ತಿಗಲ್ಲಿ, CP Bazaar, ಆಮೇಲೆ bus stand circle, Shivaji church circle, ಅಲ್ಲಿಂದ ಗೋಪಾಲಕೃಷ್ಣ ದೇವಸ್ಥಾನದ ಎದುರುಗಡೆಯಿಂದ ಮಾರಿಗುಡಿಗೆ ಹೋಗಿ ಮುಕ್ತಾಯ ಮಾಡೋದು ಅಂತ ಮಾಡಿದ್ದೀವಿ. ಅಲ್ಲಿ ಮಾರಿಗುಡಿಯಲ್ಲಿ ಮತ್ತೆ ರಾತ್ರಿ ಸಭೆ ಸೇರಿ ಅಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ಅಲ್ಲಿ ಮಾಡೋದ್ರಿಂದ ಪತ್ರಿಕೆಯವರಿಗೆ ಹೇಳಿಕೆಯನ್ನು ಕೊಡ್ತೇವೆ.
ವಿಶೇಷವಾದ ಇದು ಏನಂತಂದ್ರೆ, ಆ ಭಾಗದ ಲೀಡರು, ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಹಿಂದೂ ಬಾಂಧವರು ಆಯಾ ಮನೆಗೆ ಹೋಗಿ ಆಯಾ ಮನೆಯಲ್ಲಿ ಒಂದು ಧ್ವಜವನ್ನ ಇಟ್ಟು ಒಂದು ಸ್ಟಿಕ್ಕರ್ ಅನ್ನ ಹಚ್ಚಿ ಅಕ್ಷತೆಯನ್ನ ಕೊಟ್ಟು ನಾವು ಕರೆಯನ್ನ ಮಾಡ್ತೇವೆ. ಅದರಲ್ಲಿ ಈಗಾಗಲೇ ನಮಗೆ ಅವತ್ತಿನ ಸಭೆಯಲ್ಲಿ 4.5 ಲಕ್ಷ ರೂಪಾಯಿ ಕೊಟ್ಟಾಗಿದೆ. ಇನ್ನು ಸಾರ್ವಜನಿಕರ ಹತ್ರ ಹೋಗಿ ಬಾಕಿ ವಂತಿಗೆ ಮಾಡುವಂಥದ್ದು ಬಾಕಿ ಇದೆ. ಹಾಗಾಗಿ ನಿರೀಕ್ಷೆಗೆ ಏನು ಖರ್ಚಿನ ನಿರೀಕ್ಷೆ ಇದೆ, ಅದರ ಡಬಲ್ ನಾವು ಈ ಸಲ ವಂತಿಗೆಯನ್ನು ಒಟ್ಟು ಮಾಡಬಹುದು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಆ ಹಣವನ್ನು ಕೂಡ ಮುಂದಿನ ದಿವಸದಲ್ಲಿ ಮತ್ತೆ ಕ್ರೋಢೀಕರಿಸಿ ಈ ಉತ್ಸವ ಸಮಿತಿ ಮುಂದಿನ ದಿವಸದಲ್ಲಿ ಬರೇ ಉತ್ಸವಕ್ಕೆ ಮಾತ್ರ ಸೀಮಿತವಾಗಿಲ್ಲದೆ, ಬರೇ ಉತ್ಸವ ಮಾಡೋದು ವರ್ಷಕ್ಕೊಂದು ಅದು ಒಂದಕ್ಕೆ ಸೀಮಿತವಾಗಿಲ್ಲದೆ, ಈಗಾಗಲೇ 25 ವರ್ಷ ಪೂರೈಸಿರೋದ್ರಿಂದ ನಾವು ಮುಂದಿನ ದಿವಸದಲ್ಲಿ ಬೇರೆ ಬೇರೆ ವಿವಿಧ ಉದ್ದೇಶಗಳನ್ನು ಹೊಂದಿ ಸಾರ್ವಜನಿಕವಾಗಿ ಹಿಂದೂ ಬಾಂಧವರಿಗೆ ತೊಂದರೆ ಆದಲ್ಲಿ ಸ್ಪಂದಿಸುವಂಥದ್ದು.
ವ್ಯಕ್ತಿಯೋರ್ವನಿಗೆ ಚಾಕು ಬಳಸಿ ಕೊಲೆ ಮಾಡಲು ಯತ್ನಿಸಿದ ಪ್ರಕರಣವನ್ನು ವಿಚಾರಣೆ ನಡೆಸಿದ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ. ವ್ಯಕ್ತಿಯೋರ್ವನಿಗೆ ಚಾಕು ಬಳಸಿ ಕೊಲೆ ಮಾಡಲು ಯತ್ನಿಸಿದ ಪ್ರಕರಣವನ್ನು ವಿಚಾರಣೆ ನಡೆಸಿದ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು ಕೊಲೆಗೆ ಯತ್ನಿಸಿದ ಆರೋಪಿ ಬನವಾಸಿಯ ದೊಡ್ಡಕೆರೆಯ ಆರೋಪಿ ದಿನೇಶ್ ಅಶೋಕ್ ಚೆನ್ನಯ್ಯ ಈತನಿಗೆ 10 ವರ್ಷದ ಸಾದಾ ಕಾರಾಗೃಹ ಶಿಕ್ಷೆ, 22,000 ರೂಪಾಯಿ ದಂಡ ಹಾಗೂ ಹಲ್ಲೆಗೊಳಗಾದ ಯೋಗೇಶ್ ಈಶ್ವರಪ್ಪ ಚೆನ್ನಯ್ಯವರಿಗೆ 10,000 ರೂಪಾಯಿ ಪರಿಹಾರ ನೀಡಲು ತೀರ್ಪು ನೀಡಿದ್ದಾರೆ. ಈ ಪ್ರಕರಣ 12/7/2022 ನಡೆದಿತ್ತು. ಈ ಪ್ರಕರಣದ ಬಗ್ಗೆ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಎಂ ಮಳಗಿಕರ್ ತಮ್ಮ ವಾದವನ್ನು ಸಮರ್ಥವಾಗಿ ಮಂಡಿಸಿದರು. ಅಂದಿನ ಬನವಾಸಿ ಠಾಣಾ ಪಿಎಸ್ಐಗಳಾದ ಹನುಮಂತ ಬಿ ಹಾಗೂ ಚಂದ್ರಕಲಾ ಪತ್ತಾರ್ ತನಿಖೆ ಕೈಗೊಂಡು ದೋಷಾರೋಪಣಾ ಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಗಂಡು ಮೆಟ್ಟಿನ ಗಂಡು ಹೆಜ್ಜೆಯ ಭಯಂಕರ ಆರ್ಭಟದ ಬೇಡರ ವೇಷಕ್ಕೆ ನಿನ್ನೆ ರಾತ್ರಿ ಸುಮಾರು 10:30 ನಂತರ ರತಿದೇವರಿಗೆ ಸಾಂಪ್ರದಾಯಿಕವಾಗಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ. ಗಂಡು ಮೆಟ್ಟಿನ ಗಂಡು ಹೆಜ್ಜೆಯ ಭಯಂಕರ ಆರ್ಭಟದ ಬೇಡರ ವೇಷಕ್ಕೆ ನಿನ್ನೆ ರಾತ್ರಿ ಸುಮಾರು 10:30 ನಂತರ ರತಿ ದೇವರಿಗೆ ಸಾಂಪ್ರದಾಯಿಕವಾಗಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಲಾಗಿದೆ. ಕಾಮಣ್ಣ ಪ್ರತಿಷ್ಠಾಪನೆಗೊಂಡಂತೆ ತಾಲೀಮನಲ್ಲಿದ್ದ ಬೇಡರ ವೇಷಧಾರಿಗಳು ಕತ್ತಿ ಜಪಳಿಸುತ್ತಾ ಕತ್ತಿ ಮತ್ತು ಗುರಾಣಿಗೆ ಪೂಜೆ ಮಾಡಿಸಿ ಕಾಮಣ್ಣನ ಮುಂದೆ ಎದೆ ಮಟ್ಟದವರೆಗೆ ಒಂದೆರಡು ಗಂಡು ಹೆಜ್ಜೆ ಹಾಕಿ ಆರ್ಭಟಿಸಿದರು. ಇಂದಿನಿಂದ SIRSI ಯ ಜಗತ್ ಪ್ರಸಿದ್ಧ ಬೇಡರ ವೇಷ ವರ್ಣರಂಜಿತವಾಗಿ 4 ದಿನಗಳ ಕಾಲ ನಡೆಯಲಿದೆ.
ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ಯಮಗೆ ಪೂಜಾದ ಫಲದಿಂದ, ಕೊಟ್ಟಾನು ಶಿವ ಯಮಗೆ ಪೂಜಾದ ಫಲದಿಂದ. ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ
ಇದು ಗೌರೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುವಂತಹ ಕಾಮಣ್ಣನ ಒಂದು ಪೂಜಾ ವಿಧಾನಗಳ ನಿಯಮದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಇದೀಗ ನಡೀತದೆ.